ನಾನು ಸೌಮ್ಯ ಸತೀಶ್, ಚಿಕ್ಕನಾಯಕನಹಳ್ಳಿ. ಬ್ರೇಕಿಂಗ್ ನ್ಯೂಸ್: ದುಷ್ಕರ್ಮಿಗಳಿಂದ ದನದ ಕೊಟ್ಟಿಗೆಗೆ ಬೆಂಕಿ. ಲಕ್ಷಾಂತರ ಬೆಲೆ ಬಾಳುವ ಒಂದು ಜೊತೆ ನಾಟಿ ಎತ್ತುಗಳ ಜೊತೆಗೆ ಮರಮುಟ್ಟುಗಳು ಸರ್ವನಾಶ. ತಾಲೂಕಿನ ಮಾರ್ಕೆಟ್ ಹತ್ತಿರ ನಿರ್ವಹಣಾ ಸ್ವಾಮಿ ದೇವಸ್ಥಾನಕ್ಕೆ ಹತ್ತಿರದಲ್ಲಿ ನಿನ್ನೆ ರಾತ್ರಿ ಸುಮಾರು 2 ಗಂಟೆ ಹೊತ್ತಿನಲ್ಲಿ ನರಸಿಂಹಮೂರ್ತಿ ಎಂಬುವರಿಗೆ ಸೇರಿದ ಮನೆಗೆ ಬೆಂಕಿ. ಒಂದು ಜೊತೆ ನಾಟಿ ಎತ್ತುಗಳು, ಸುಮಾರು 4ರಿಂದ 5 ಲಕ್ಷ ಬೆಲೆ ಬಾಳುವ ಬೇವಿನ ಮರದ ಮುಟ್ಟುಗಳು ಸುಟ್ಟು ಭಸ್ಮವಾಗಿದೆ. ರೈತ ನರಸಿಂಹಮೂರ್ತಿ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಉತ್ತಮ ರೈತ ಎಂದು ರೊಟಾರಿ ಸಂಸ್ಥೆಯಿಂದ ಪ್ರಶಸ್ತಿ ಪಡೆದಿದ್ದರು. ಮೇಲ್ನೋಟಕ್ಕೆ ಇದು ದುಷ್ಕರ್ಮಿಗಳು ಮಾಡಿರುವ ಶಂಕೆ ಇದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಮಾರ್ಕೆಟ್ ಹತ್ರ ಈ ಅವಘಡ ನಡೆದಿದ್ದು, ಸುತ್ತಲೂ ಮನೆ ಇದ್ದು ದೊಡ್ಡ ದುರಂತ ತಪ್ಪಿದಂತಾಗಿದೆ. ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಆಗಮಿಸಿ ಭಾರೀ ದುರಂತವನ್ನು ತಪ್ಪಿಸಿದ್ದಾರೆ.
ಕಳ್ಳೆ ಅಂತ ಹೇಳಿ ಇಲ್ಲಿ ಬಂದೆ. ಆಮೇಲೆ ತಿರ್ಗಾ ಎರಡು ಸತಿ ಬಂದೆ. ಎರಡು ಸತಿ ಬಂದಾಗ್ಲೂ ಅವಾಗ್ಲೂ ಏನಿಲ್ಲ. ಮೂರನೇ 2 ಗಂಟೆ ಅನ್ನೋದ್ರೊಳಗಾಗಿ ದಗ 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 ಉರಿತಿತ್ತು. ಹಸಿನ ಹತ್ರ ಕಿತ್ಕೊಂಡು ಹಿಂಗೆ ಬಾಯಿಗೆ ಬಿಟ್ಟು ಅವಾಗ್ಲೇ ಪ್ರಾಣ ಹೋಗಿದ್ದು ಹಸಿಂದು. ಆ ತೊಲೆನೇ ಕಿತ್ಕೊಂಡು ಬಿಟ್ಬಿಡ್ತು ಹಸಿಗೆ. 2 ಗಂಟೆ ಊರೂರ ತುರಿದು ಬಿಟ್ಟು ರಾತ್ರಿ. ಎರಡು ನಾನು ಯಾರು ನೋಡ್ಲಿಲ್ಲ.
ರೋಟರಿ ಕ್ಲಬ್ ವತಿಯಿಂದ ಇವರಿಗೆ ಈಗಾಗಲೇ ಉತ್ತಮ ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿಗೆ ಉತ್ತಮ ರೈತ ಅಂತ ಒಂದು ಪ್ರಶಸ್ತಿನೂ ಸಹ ಕೊಟ್ಟಿದ್ದರು. ಕಷ್ಟಜೀವಿ ರೈತರು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಬೆಳಿಗ್ಗೆ ಎದ್ದು ಸಾಕು ದನ ದನ ಕರ ನೋಡ್ಕೊಳೋದು, ತೋಟ ನೋಡ್ಕೊಳೋದು, ಇದೇ ಕೆಲಸ ಆಗ್ಬಿಟ್ಟಿತ್ತು. ಉತ್ತಮ ರೈತ ಅಂತಲೂ ಸಹ ಇವರಿಗೆ ಪ್ರಶಸ್ತಿ ನೀಡಿದ್ರು ಚಿಕ್ಕನಹಳ್ಳಿ ತಾಲೂಕಿನಲ್ಲಿ.
ಅಣ್ಣ, ಅವ್ರ ಹೆಸರು?
ನರಸಿಂಹಮೂರ್ತಿ ಅಂತ.
ನರಸಿಂಹಮೂರ್ತಿ. ಇದೇ ಇಲ್ಲಿ ಸ್ವಂತ ಮನೆನಾ?
ಹಾಂ, ಸ್ವಂತ ಸ್ವಂತ ಮನೆ.